ಹಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ಹೊಸ ರೆಸಿಪಿ ಮೂಲಕ ಬಂದೀನಿ ರೀ. ಅದೇನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಹಕ್ಕರ್ಕಿ ಸೊಪ್ಪಿನ ಪಚಡಿ ಮಾಡೋದು ಹೆಂಗೆ ಅಂಥೇಳಿ ತೋರಿಸ್ತೀನಿ ಬರ್ರಿ. ಆರೋಗ್ಯ ಕೂಡ ಬೆಸ್ಟಾಗಿರ್ತೈತೆ ರೀ ಇದು. ಇದ್ರ ತಿನ್ನೋದ್ರಿಂದ ಮತ್ತು ಏನೇನು ಇದರಿಂದ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾವೆ ಅಂತೇಳಿ ನಾನು ಹೇಳ್ತಾ ಹೋಗ್ತೀನಿ ರೀ. ಇಲ್ಲಿ ನೋಡಿರಿ, ಇದನ್ನು ಸೊಪ್ಪನ್ನು ನಾನು ತೊಳೆದ್ಬಿಟ್ಟು ಕಡ್ಡಿ ಮತ್ತು ಉಸುಗು ಅದು ಇರ್ತೈತಲ್ಲ ರೀ, ಅದಕ್ಕೆ ತೊಳೆದ್ಬಿಟ್ಟು ಅದನ್ನ ಸೋಸ್ಕೊಂಡು ತೊಳೆದ್ಬಿಟ್ಟು ಇಟ್ಕೊಂಡೀನಿ ರೀ. ಇದನ್ನೀಗ ಸಣ್ಣಗೆ ನಾನು ಕಟ್ ಮಾಡಿ ಇಟ್ಕೋತೀನಿ ರೀ. ಎಳೆದ ತೊಗೋಬೇಕ್ರಿ ಇದನ್ನು, ಅಂದ್ರೆ ರುಚಿಯಾಗಿರ್ತೈತಿ. ಇಲ್ಕಂದು ಸ್ವಲ್ಪ ಇಸ್ಕಚ್ಚಿರ್ತೈತೆ ರೀ. ನೋಡಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ ರೀ ಇದನ್ನು. ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಅದನ್ನು ಕೂಡ ಉಳ್ಳಾಗಡ್ಡಿನೂ ಕೂಡ ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಆ ಉಳ್ಳಾಗಡ್ಡಿ ಕೂಡ ಇದ್ರ ಮೇಲೆ ಹಾಕೋಬೇಕ್ರಿ. ಒಂದು ಕಟ್ ಟಮಾಟಿನೂ ಕೂಡ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಆ ಟಮಾಟಿನೂ ಕೂಡ ಇದ್ರ ಮೇಲೆ ಹಾಕೋತೀನಿ ರೀ. ನೋಡಿರಿ, ಈ ಥರ ಹಾಕೊಂಡೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ, ಅದನ್ನು ಕೂಡ ಸಣ್ಣಗೆ ಹೆಚ್ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡೀನಿ ರೀ, ಅದನ್ನು ಹಾಕೋತೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಖಾರಕ್ಕೆ ನೀವು ಹಸಿ ಖಾರ ಕೂಡ ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕೋಬೋದು ರೀ. ನಾ ಇಲ್ಲೇ ಮಸಾಲೆ ಖಾರ ಹಾಕ್ಕೊಂಡೀನಿ ರೀ. ಮಸಾಲೆ ಖಾರ ಹಾಕ್ಕೊಂಡೀನಿ. ಮತ್ತು ರುಚಿಗೆ ಎಷ್ಟು ಬೇಕು ನೋಡಿರಿ, ಅದ್ರ ತಕ್ಕಂಗೆ ನೋಡಿಕೊಂಡು ಉಪ್ಪು ಹಾಕೋಬೇಕ್ರಿ. ಇದನ್ನು ಹಸೇದು ತಿನ್ನೋದ್ರಿಂದ ಇದ್ರ ಟೇಸ್ಟ್ ಸಖತ್ತಾಗಿರ್ತೈತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಮ್ಯಾಲೆ. ಮ್ಯಾಲೆ ಎಣ್ಣೆ ಹಾಕ್ಕೊಂಡು ಇದನ್ನು ಕೂಡ ಚಂದ ಕಲಸ್ಕೋಬೇಕ್ರಿ. ಇದನ್ನು ಒಗ್ಗರಣೆ ಗಿರ್ಣಿ ಅವಶ್ಯಕತೆ ಇಲ್ಲರಿ, ಹಂಗೆ ಕಲಸ್ಕೊಂಡು ರೊಟ್ಟ್ಯಾಗ ಚಪಾತ್ಯಾಗ ಕೂಡ ತಿನ್ಬೋದು ರೀ ಇದನ್ನು. ಮತ್ತು ಇದನ್ನು ತಿನ್ನೋದ್ರಿಂದ, ಹಸೇದ ಈ ಸೊಪ್ಪು ತಿನ್ನೋದ್ರಿಂದ ಕೈಮದ್ದು ಅಂತ ಹಾಕಿರ್ತಾರಲ್ರಿ, ಅದಕ್ಕೂ ಕೂಡ ಇದು ಔಷಧಿಯಾಗಿ ಕೆಲಸ ಮಾಡ್ತೈತ್ರಿ. ಅಷ್ಟು ಪ್ರಯೋಜನಕಾರಿ ಐತ್ರಿ. ಮತ್ತು ಇದು ಆರೋಗ್ಯಕ್ಕೂ ತುಂಬ ಬೆಸ್ಟ್ ರೀ. ಇದು ಹಸಿ ಸೊಪ್ಪು ಮತ್ತು ಈ ಹಸಿ ಉಳ್ಳಾಗಡ್ಡಿ, ಹಸಿ ಟಮಾಟಿ ಹಾಕಿರ್ತೀವಲ್ರಿ ನಾವು, ಇದು ಸೊಪ್ಪು ಅಷ್ಟೇ ಟೇಸ್ಟ್ ಕೊಡ್ತೈತ್ರಿ. ಒಂದು ಸತ ನೀವು ಮನೆ ಒಳಗೆ ಟ್ರೈ ಮಾಡಿ ನೋಡಿರಿ ಹೆಂಗೆ ಬಂದೈತೆ ಅಂತ ಹೇಳಿ. ನಮ್ಮ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.